ಓಂ ಶಾಂತಿ. ದಿನಾಂಕ ಏಳು ಒಂದು ಇಪ್ಪತ್ನಾಲ್ಕು, ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ದಾದ. ರಿವೈಸ್ ದಿನಾಂಕ ಮೂವತ್ತೊಂದು ಹನ್ನೆರಡು ತೊಂಬತ್ತೇಳು, ಮಧುಬನ. ಈ ಹೊಸ ವರ್ಷವನ್ನು ಮುಕ್ತಿ ವರ್ಷವೆಂದು ಆಚರಿಸಿ ಸಫಲ ಮಾಡಿ ಸಫಲತೆ ಪಡೆದುಕೊಳ್ಳಿ. ಇಂದು ಬಾಪ್ದಾದ ತನ್ನ ಹೊಸ ಜೀವನದ ಶ್ರೇಷ್ಠ ಆತ್ಮಗಳಿಗೆ, ನವಯುಗ ರಚಯಿತ ಆತ್ಮಗಳಿಗೆ ಹೊಸ ವರ್ಷದ ಶುಭಾಶಯ ನೀಡುತ್ತಿದ್ದಾರೆ. ಜಗತ್ತಿಗಾಗಿ ಹೊಸ ವರ್ಷ ಆರಂಭವಾಗುತ್ತದೆ. ತಾವು ಮಕ್ಕಳ ಮನಸ್ಸಿನಲ್ಲಿ ನವಯುಗ ನೆನಪಿಗೆ ಬರುತ್ತಿದೆ. ಹೇಗೆ ಹೊಸ ವರ್ಷ ನಾಳೆ ಬರುವುದಿದೆ, ಹಾಗೆ ಹೊಸ ಯುಗವು ನಾಳೆ ಬರುವುದಿದೆ. ನಮ್ಮ ಹೊಸ ಯುಗ ಇನ್ನೇನು ಬಂದಿತು ಎಂಬ ಸ್ಮೃತಿ ಬರುತ್ತದೆಯೇ? ಹೇಗೆ ಇಂದು ಹೊಸ ವರ್ಷಕ್ಕಾಗಿ ಮನುಷ್ಯಾತ್ಮಗಳ ಅಂತರಾಳದಲ್ಲಿ ಖುಷಿ ಇದೆ, ಅಲ್ಪಕಾಲದ ಉತ್ಸಾಹವಿದೆ, ಹಾಗೆ ತಾವು ಆತ್ಮಗಳಿಗೆ ಹೊಸ ಯುಗ ಬರುವ ಖುಷಿ ಸದಾಕಾಲಕ್ಕಾಗಿ ಇದೆ. ಆ ರೀತಿ ಅನಿಸುತ್ತದೆಯೋ ಅಥವಾ ಇಂದು ಮತ್ತು ನಾಳೆಯ ವಿಚಾರವಷ್ಟೇ ಎನಿಸುತ್ತದೆಯೋ? ಇಂದು ಹಳೆಯ ಯುಗವಿದೆ, ನಾಳೆ ಹೊಸ ಯುಗ ಮುಂದೆ ನಿಂತಿದೆ. ಡ್ರಾಮಾನುಸಾರವಾಗಿ ಇಂದು ಮತ್ತು ನಾಳಿನ ವಿಚಾರವಾಗಿದೆ ಎಂದು ಸ್ಪಷ್ಟ ಸ್ಮೃತಿ ಅನುಭವವಾಗುತ್ತದೆಯೇ ಅಥವಾ ಕೇವಲ ಹೊಸ ವರ್ಷ ಆಚರಿಸಲು ಬಂದಿದ್ದೀರೋ? ಹೊಸ ವರ್ಷ ಹೊಸ ಯುಗದ ನೆನಪು ತರಿಸುತ್ತದೆಯೇ? ನಾಳೆ ನಾವು ಏನಾಗುತ್ತೇವೆ ಎಂಬ ಹುಮ್ಮಸ್ಸು ಉತ್ಸಾಹ ಅಂತರಾಳದಲ್ಲಿರುತ್ತದೆಯೇ? ತನ್ನ ಹೊಸ ಶರೀರ ರೂಪಿ ಡ್ರೆಸ್ ಮುಂದೆ ಬರುತ್ತದೆಯೇ? ನಿಮ್ಮ ಹೊಸ ಶರೀರ ಹೊಸ ಯುಗದಲ್ಲಿ ಯಾವ ರೀತಿ ಸುಂದರವಾಗಿತ್ತು ಎಂಬುದು ನೆನಪಿದೆಯೇ? ಯುಗ ಹೇಗೆ ಇತ್ತೋ, ಹೇಗೆ ರಾಜ್ಯವಿತ್ತು, ಪ್ರಕೃತಿ ಹೇಗೆ ದಾಸಿಯಾಗಿತ್ತು, ಸತೋಪ್ರಧಾನವಾಗಿತ್ತು. ಆ ರಾಜ್ಯ ಅಧಿಕಾರಿ ಸ್ಥಿತಿಯ ಸ್ಮೃತಿ ಸ್ಪಷ್ಟವಾಗಿದೆಯೇ? ಆ ಹೊಸ ಜಗತ್ತು ಎಷ್ಟು ಸುಂದರವಾಗಿದೆ ಎಂಬುದು ಕಾಣಿಸುತ್ತದೆಯೇ? ಒಂದು ಕ್ಷಣದಲ್ಲಿ ತನ್ನ ರಾಜ್ಯಾಧಿಕಾರದ ಅನುಭವ ಮಾಡಬಹುದು ಅಥವಾ ಮಾಡುತ್ತಿದ್ದೀರೋ? ಕೇವಲ ಒಂದು ಕ್ಷಣದಲ್ಲಿ ನವಯುಗಕ್ಕೆ ಹೊರಟು ಹೋಗಿ ಹೋಗಲು ಬರುತ್ತದೆಯೇ? ಎಷ್ಟು ಬಾರಿ ಈ ರಾಜ್ಯಾಧಿಕಾರವನ್ನು ಪ್ರಾಪ್ತಿ ಮಾಡಿಕೊಂಡಿದ್ದೀರಾ ಎಂಬುದು ನೆನಪಿದೆಯೇ? ತನ್ನ ರಾಜ್ಯ ಎಷ್ಟು ಪ್ರಿಯವಾಗಿದೆ ಎಂಬುದನ್ನು ಅನುಭವ ಮಾಡಿ. ಭಿನ್ನವೂ ಆಗಿದೆ, ಹಾಗೆಯೇ ಪ್ರಿಯವೂ ಆಗಿದೆ. ಅಂದ ಮೇಲೆ ಕ್ಷಣದಲ್ಲಿ ನಮ್ಮ ರಾಜ್ಯ ಮತ್ತು ನಮ್ಮ ವಿಶ್ವ ರಾಜ್ಯ ಅಧಿಕಾರಿ ಸ್ವರೂಪ ಸ್ಮೃತಿಯಲ್ಲಿ ಬಂದು ಬಿಡಬೇಕಷ್ಟೆ. ಆ ಜನರು ಹೊಸ ವರ್ಷದಲ್ಲಿ ಒಬ್ಬರು ಮತ್ತೊಬ್ಬರಿಗೆ ಅಲ್ಪಕಾಲದ ಉಡುಗೊರೆಯನ್ನು ಕೊಡುತ್ತಾರೆ. ಹಾಗೂ ತಂದೆ ನವಯುಗದ ವಿಶ್ವರಾಜ್ಯಾಧಿಕಾರದ ಉಡುಗೊರೆಯನ್ನು ಕೊಡುತ್ತಾರೆ. ಈ ಅವಿನಾಶಿ ಉಡುಗೊರೆ ಈ ಸಮಯದಲ್ಲಿ ತಂದೆ ಮುಖಾಂತರ ತಮ್ಮೆಲ್ಲರಿಗಾಗಿ ಬದಲಾಯಿಸಲಾರದಂತಹ ನಿಶ್ಚಿತವಾಗುತ್ತದೆ. ಯಾವ ಭವಿಷ್ಯವನ್ನು ಯಾರೂ ಬದಲಾಯಿಸಲು ಸಾಧ್ಯವಿಲ್ಲ. ಅಚಲವಾಗಿದೆ, ಅಖಂಡವಾಗಿದೆ. ಅಂದ ಮೇಲೆ ಅಂತಹ ಉಡುಗೊರೆ ಸಿಕ್ಕಿದೆ ಅಲ್ಲವೇ? ಅಂದ ಹಾಗೆ ಈ ಉಡುಗೊರೆಯನ್ನು ಸಂಭಾಲನೆ ಮಾಡಿಟ್ಟುಕೊಳ್ಳಿ. ಯಾರೇ ಕಳ್ಳರು ಈ ಉಡುಗೊರೆಯನ್ನು ತೆಗೆದುಕೊಂಡು ಹೋಗಬಾರದು. ಎಲ್ಲರ ಬಳಿ ಡಬಲ್ ಲಾಕ್ ಇದೆಯಲ್ಲವೇ? ಇತ್ತೀಚೆಗೆ ಸಿಂಗಲ್ ಲಾಕ್ ನಡೆಯುವುದಿಲ್ಲ, ಡಬಲ್ ಲಾಕ್ ಬೇಕು. ಗಾಡ್ರೇಜ್ನ ಲಾಕ್ ಅಲ್ಲ, ಗಾಡ್ನ ಲಾಕ್ ಬೇಕು. ಅಂದ ಮೇಲೆ ಗಾಡ್ ಎಂತಹ ಲಾಕ್ ಕೊಟ್ಟಿದ್ದಾರೆ ಎಂದರೆ ಯಾರೂ ಒಡೆಯಲು ಸಾಧ್ಯವಿಲ್ಲ. ಒಂದು ವೇಳೆ ಹುಡುಗಾಟಿಕೆಯವರಾದರೆ ಕಳ್ಳರು ಬರುತ್ತಾರೆ. ಕಳ್ಳರೂ ಸಹ ಬುದ್ಧಿವಂತರಾಗಿರುತ್ತಾರೆ. ಇವರ ಲಾಕ್ ಇಂದು ಸಡಿಲವಾಗಿದೆ ಎಂಬುದು ಅವರುಗಳಿಗೂ ಗೊತ್ತಾಗುತ್ತದೆ. ಆದ್ದರಿಂದ ಹುಡುಗಾಟಿಕೆಯವರಾಗಬೇಡಿ. ಅಂದ ಮೇಲೆ ಈ ಹೊಸ ವರ್ಷದಲ್ಲಿ ಸ್ವಯಂನ ಪ್ರತಿ ಮತ್ತು ಸೇವೆಯ ಪ್ರತಿಯಾಗಿ ಏನಾದರೂ ಹೊಸ ಯೋಜನೆ ಮಾಡಿದ್ದೀರಾ? ಸಮ್ಮೇಳನ ಮಾಡಬೇಕು, ಡೈಲಾಗ್ ಮಾಡಬೇಕು, ಅವಂತೂ ಇದ್ದೇ ಇದೆ. ಹೊಸ ಯೋಜನೆ ಏನು ಮಾಡಿದ್ದೀರಾ? ಬಾಪ್ದಾದ ಈ ಹೊಸ ವರ್ಷದಲ್ಲಿ ದೇಶ ಅಥವಾ ವಿದೇಶದಲ್ಲಿ ವಿಭಿನ್ನ ವರ್ಗದ ವಿಶೇಷ ಆತ್ಮಗಳ ಒಂದು ಹೂಗುಚ್ಛವನ್ನು ನೋಡಲು ಬಯಸುತ್ತಾರೆ. ವರ್ಗಗಳ ಸೇವೆಯನ್ನಂತೂ ಬಹಳ ಮಾಡಿದ್ದೀರಾ ಅಲ್ಲವೇ? ಈಗ ಪ್ರತಿ ವರ್ಗದ ಅಂತಹ ಒಂದೊಂದು ರತ್ನವನ್ನು ತಯಾರು ಮಾಡಿ. ಒಂದು ವರ್ಗವೂ ಮಿಸ್ ಆಗಬಾರದು. ಏಕೆ? ಈಗ ಸಮಯ ಸಮೀಪ ಬರುತ್ತಿದೆ ಎಂದಾಗ ಯಾವುದೇ ವರ್ಗದವರು ನಮ್ಮ ವರ್ಗ ಉಳಿಯಿತು ಎಂದು ದೂರು ಸಲ್ಲಿಸಬಾರದು. ಒಂದೊಂದು ವರ್ಗದಲ್ಲಿ ವಿಶೇಷವಾಗಿ ಒಂದೊಂದು ಕ್ವಾಲಿಟಿಯವರಿರಲಿ. ಅವರು ಮೈಕ್ನ ಕೆಲಸ ಮಾಡಲು ಸಾಧ್ಯವಾಗಬೇಕು. ಏಕೆಂದರೆ ಹೇಗೆ ಸಮಯ ಸಮೀಪ ಬರುತ್ತಿದೆ ಹಾಗೆಯೇ ಸರ್ವ ವರ್ಗದವರು, ಸರ್ವ ಧರ್ಮದವರು ಎಲ್ಲರ ಬಾಯಿಂದ ತಂದೆ ಬಂದಿದ್ದಾರೆ ಎಂಬ ಒಂದು ಶಬ್ದ ಹೊರಬರಬೇಕು. ಏಕೆಂದರೆ ಈ ಸಂಗಮ ಯುಗದಲ್ಲಿಯೇ ಎಲ್ಲ ಧರ್ಮ ಸ್ಥಾಪಕ ಆತ್ಮಗಳ ಅಥವಾ ಸರ್ವವರ್ಗದ ಆತ್ಮಗಳಲ್ಲಿ ಬೀಜ ಬೀಳಬೇಕು. ಅವರು ತನ್ನಲ್ಲಿ ಅಷ್ಟು ಶಕ್ತಿಯನ್ನು ತೆಗೆದುಕೊಂಡು ಹೋದ ನಂತರ ತನ್ನ ತನ್ನ ಸಮಯದಲ್ಲಿ ವರ್ಗ ಅಥವಾ ಧರ್ಮದ ಸಂಶೋಧಕರು ಆಗುತ್ತಾರೆ. ಅಂದ ಮೇಲೆ ಎಲ್ಲ ಬೀಜವನ್ನು ನೀವು ತಯಾರು ಮಾಡಬೇಕು. ಯಾವುದು ಸಮಯದಲ್ಲಿ ತನ್ನ ತನ್ನ ಡಿಪಾರ್ಟ್ಮೆಂಟ್ನ ನಿಮಿತ್ತರಾಗುತ್ತಾರೆ. ಏಕೆಂದರೆ ಬೀಜ ತಂದೆಯಾಗಿದ್ದಾರೆ ಮತ್ತು ತಾವು ಬ್ರಾಹ್ಮಣಾತ್ಮಗಳು ಬೇರಾಗಿದ್ದೀರ. ಸರ್ವ ಆತ್ಮಗಳು ಬೀಜ ಮತ್ತು ಬೇರಿನ ಮುಖಾಂತರವೇ ಹೊರಬರುತ್ತಾರೆ. ಅಂದ ಮೇಲೆ ಅಂತಹ ಹೂಗುಚ್ಛವನ್ನು ತಂದೆಯ ಮುಂದೆ ತನ್ನಿ. ವಿದೇಶದವರೂ ಸಹ ಅನ್ಯ ದೇಶದವರೂ ಸಹ ಒಂದೊಂದು ಸ್ಯಾಂಪಲ್ ತನ್ನಿ. ಸ್ಯಾಂಪಲ್ನಿಂದ ಅನ್ಯ ಅನೇಕರು ಸ್ವತಃವೇ ತಯಾರಾಗುತ್ತಾರೆ. ಆದರೆ ಒಂದೊಂದು ಪವರ್ಫುಲ್ ಮೈಕ್ ಆಗಲಿ. ಅಂತಹ ಬೀಜವೆನ್ನಿ, ಧರ್ಮ ಅಥವಾ ವರ್ಗವೆನ್ನಿ ಅಥವಾ ವಿಭಿನ್ನ ಹೂಗಳ ಹೂಗುಚ್ಛವೆನ್ನಿ ತಯಾರಾಗಬೇಕು. ಒಬ್ಬರೂ ಮಿಸ್ ಆಗಬಾರದು. ಆಗ ವಿಶ್ವ ಕಲ್ಯಾಣಕಾರಿ ಅಥವಾ ಸರ್ವ ಆತ್ಮಗಳ ನಿಮಿತ್ತ ಉದ್ಧಾರ ಮಾಡುವಂತಹ ಆತ್ಮಗಳು ಎಂದು ಕರೆಯಲಾಗುತ್ತದೆ. ಒಂದು ಶಾಖೆಯೂ ಕಡಿಮೆ ಇರಬಾರದು. ಸರ್ವ ಶಾಖೆಗಳೂ ಬೇಕು. ತಮ್ಮ ನವಯುಗದಲ್ಲಿ ಅನೇಕ ವರ್ಗಗಳು ಇಲ್ಲದಿರಬಹುದು. ಆದರೆ ಆ ಆತ್ಮಗಳಲ್ಲಿಯೂ ದ್ವಾಪರದಲ್ಲಿ ಅಥವಾ ಕಲಿಯುಗದಲ್ಲಿ ಯಾರು ಸಂಶೋಧಕರು ನಿಮಿತ್ತರಾಗಿದ್ದಾರೆ ಅವರುಗಳಿಗೆ ತಮ್ಮ ಮುಖಾಂತರವೇ ಶಕ್ತಿ ಸಿಗಬೇಕು. ಹೇಗೆ ಎಲ್ಲ ಧರ್ಮಪಿತರು ತಮ್ಮ ಮುಂದೆ ತಂದೆಯ ಧ್ವಜ, ಪ್ರತ್ಯಕ್ಷತೆಯ ಧ್ವಜವನ್ನು ಹಾರಾಡಿಸುವುದರಲ್ಲಿ ಸಹಯೋಗಿಯಾಗುತ್ತಾರೆ, ಅದೇ ರೀತಿ ಸರ್ವ ವರ್ಗದವರು ಸಹ ಪ್ರತ್ಯಕ್ಷತೆಯ ಧ್ವಜ ಹಾರಾಡಿಸುವುದರಲ್ಲಿ ಸಹಯೋಗಿ ಆಗತ್ತಾರೆ. ಆಗ ಸರ್ವರ ಸಹಯೋಗದಿಂದ ಸುಖಮಯ ಜಗತ್ತಿನ ಸ್ಥಾಪನೆ ಎಂದು ಹೇಳಲಾಗುತ್ತದೆ. ಸಹಯೋಗಿ ಆಗುತ್ತಿದ್ದಾರೆ, ಆದರೆ ಅವರಲ್ಲಿ ಈಗ ವಿಶೇಷ ಆತ್ಮಗಳನ್ನು ಸಹಯೋಗದಲ್ಲಿ ಮುಂದುವರೆಸಿ ನಿಮಿತ್ತ ಮಾಡಿ, ನಿಮಿತ್ತ ಮಾಡುವ ಬೀಜ ಹಾಕಿ ಏನಾಗಬೇಕೆಂದು ತಿಳಿಯಿತೆ. ವಿದೇಶದಲ್ಲಿಯೂ ಈಗ I P ಅಥವಾ ವಿ ಐ ಪಿಯ ಕನೆಕ್ಷನ್ ಅಂತೂ ಸಹಜವಾಗಿದೆಯಲ್ಲವೇ? ಕಷ್ಟವಲ್ಲ ತಾನೆ? ಕಷ್ಟವಿದೆಯೋ ಅಥವಾ ಸಹಜವಾಗಿದೆಯೋ? ಅಂದ ಮೇಲೆ ತಾವೆಲ್ಲರೂ ಯಾವಾಗ ಬೇರೆಯವರು ನ್ಯೂ ಇಯರ್ನಲ್ಲಿ ಮತ್ತೆ ಬರುತ್ತಾರೆ, ಆಗ ಮತ್ತೊಂದು ಹೊಸ ವರ್ಷದ ಉಡುಗೊರೆ ಬಾಪ್ತಾದ ಅಂತಹ ಹೂಗುಚ್ಛವನ್ನು ನೋಡಲು ಬಯಸುತ್ತಾರೆ. ಒಂದು ವರ್ಷವಿದೆ, ಕಡಿಮೆ ಏನಿಲ್ಲ. ದೇಶದವರು ಮಾಡುತ್ತೀರೋ ವಿದೇಶದವರು ಮಾಡುತ್ತೀರೋ? ಅವಶ್ಯವಾಗಿ ಮಾಡುತ್ತೀರ. ಹಾಗೆಯೇ ಇದೆ ಎಂದು ಹೇಳಿ. ಕೇವಲ ನಿಮಿತ್ತರಾಗಬೇಕು. ಡಬಲ್ ವಿದೇಶಿಗಳು ಹೇಳಿ, ಎಲ್ಲ ದೇಶದವರು ಚಪ್ಪಾಳೆ ತಟ್ಟಿ. ಒಳ್ಳೆಯದು. ಮೊದಲು ಯಾರು ತಯಾರು ಮಾಡುತ್ತಾರೆ, ದೇಶದವರು ಅಥವಾ ವಿದೇಶದವರು ಎಂದು ನೋಡುತ್ತೇವೆ. ಮತ್ತು ಎಷ್ಟು ದೊಡ್ಡ ಹೂಗುಚ್ಛವನ್ನು ತಯಾರು ಮಾಡುತ್ತೀರಾ? ಸರಿ ಇದೆ ಅಲ್ಲವೇ? ನಾಲ್ಕು ದಿಕ್ಕಿನವರು ಕೇಳುತ್ತಿದ್ದೀರ.
ದೇಶದವರು ಸಹ ಕೇಳುತ್ತಿದ್ದೀರಾ, ವಿದೇಶದವರು ಕೇಳಿಸಿಕೊಳ್ಳುತ್ತಿದ್ದೀರಾ. ಈಗ ಹುಮ್ಮಸ್ಸು ಬರುತ್ತಿದೆ. ಅವರುಗಳ ಮನಸ್ಸಿನಲ್ಲಿ ಯೋಜನೆ ತಯಾರಾಗುತ್ತಿದೆ, ಇದನ್ನು ಮಾಡುತ್ತೇವೆ, ಇದನ್ನು ಮಾಡುತ್ತೇವೆ ಎಂದು. ಒಳ್ಳೆಯದು. ಇದಂತೂ ವಿಶ್ವ ಸೇವೆ ಆಯಿತು. ಸ್ವಯಂಗಾಗಿ ಏನು ಮಾಡುತ್ತೀರಾ? ಆ ಯೋಜನೆಯನ್ನು ಮಾಡಬೇಕಲ್ಲವೇ? ಏಕೆಂದರೆ ಒಂದು ವೇಳೆ ಸ್ವಕಲ್ಯಾಣದ ಶ್ರೇಷ್ಠ ಯೋಜನೆ ಮಾಡಲಿಲ್ಲವೆಂದರೆ ವಿಶ್ವ ಸೇವೆಯಲ್ಲಿ ಸಕಾಶ ಸಿಗಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಬಾಪ್ದಾದ ಎಲ್ಲರ ಹೃದಯಗಳ ಹುಮ್ಮಸ್ಸು ಉತ್ಸಾಹವನ್ನು ತಿಳಿಯುತ್ತಾ ಪ್ರತಿಯೊಂದು ಉತ್ಸವದಲ್ಲಿ ಮಕ್ಕಳು ಸುವರ್ಣ ಮಹೋತ್ಸವದವರಾಗಲಿ, ವಜ್ರ ಮಹೋತ್ಸವದವರಾಗಲಿ, ರಜತ ಮಹೋತ್ಸವದವರಾಗಲಿ, ಮತ್ಯಾವುದೇ ಮಹೋತ್ಸವದವರಾಗಿರಲಿ, ಎಲ್ಲರ ಅಂತರಾಳದಿಂದ ಹುಮ್ಮಸ್ಸು ಉತ್ಸಾಹದಿಂದ ತನ್ನ ಮನಸ್ಸಿನಲ್ಲಿ ನಾವು ತಂದೆ ಸಮಾನರಾಗಿಯೇ ತೋರಿಸುತ್ತೇವೆ ಎಂಬ ಪ್ರತಿಜ್ಞೆ ಮಾಡಲಿ ಎಂದೇ ಬಾಪ್ದಾದ ಹೇಳುತ್ತಾರೆ. ಎಲ್ಲರೂ ಈ ಪ್ರತಿಜ್ಞೆ ಮಾಡಿದ್ದೀರಾ ಅಲ್ಲವೇ? ಡಬಲ್ ವಿದೇಶಿಗಳು ಪ್ರತಿಜ್ಞೆ ಮಾಡಿದ್ದೀರಾ? ಎಲ್ಲರೂ ಕೈ ಆಡಿಸಿದರು. ಒಳ್ಳೆಯದು, ಶುಭಾಶಯ. ಪ್ರತಿಜ್ಞೆಯಂತೂ ಬಹಳ ಮಧುರ, ಬಹಳ ಒಳ್ಳೆಯದು, ಬಹಳ ಪ್ರಿಯ, ಬಹಳ ಶಕ್ತಿಶಾಲಿಯಾದದನ್ನು ಮಾಡಿದ್ದೀರ. ಈಗ ಕೇವಲ ನಿಭಾಯಿಸುತ್ತೀರಿ. ಪ್ರತಿಜ್ಞೆ ಮಾಡುವವರು ಆ ಸಮಯದಲ್ಲಿ ಬಹಳ ಹುಮ್ಮಸ್ಸು ಉತ್ಸಾಹದಿಂದ ಮಾಡುತ್ತಾರೆ, ಬಹಳ ಒಳ್ಳೆಯ ಧೈರ್ಯವನ್ನು ಇಟ್ಟುಕೊಳ್ಳುತ್ತಾರೆ. ನಂತರ ಏನಾಗುತ್ತದೆ? ಕೆಲವೊಮ್ಮೆ ಮಾಯೆ ಇಲಿಯ ರೂಪದಲ್ಲಿ ಬರುತ್ತದೆ, ಕೆಲವೊಮ್ಮೆ ಬೆಕ್ಕಿನ ರೂಪದಲ್ಲಿ ಬರುತ್ತದೆ. ಬೆಕ್ಕು ಏನು ಮಾಡುತ್ತದೆ? ಮ್ಯಾವ್ ಮ್ಯಾವ್ ಮಾಡುತ್ತದೆ ಅಲ್ಲವೇ? ಅಂದ ಹಾಗೆ ಮಕ್ಕಳು ಏನು ಮಾಡುತ್ತಾರೆ? ಮೇ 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 ಅಂದ ಮೇಲೆ ಬೆಕ್ಕಿನ ಮ್ಯಾವ್ ಮ್ಯಾವ್ ಮಾಡಬೇಡಿ. ಇಲಿ ಏನು ಮಾಡುತ್ತದೆ? ಇಲಿ ತಿಳುವಳಿಕೆ ಹೀನವಾಗಿ ಬಂದದ್ದನ್ನೆಲ್ಲ ತಿನ್ನುತ್ತದೆ, ಕಚ್ಚುತ್ತದೆ. ಅಂದ ಮೇಲೆ ಮಾಯೆಯು ಮಕ್ಕಳ ಖಜಾನೆಗಳನ್ನು ಕಚ್ಚಿ ತಿಂದು ಬಿಡುತ್ತದೆ. ಕೆಲವೊಮ್ಮೆ ಹುಲಿ ಬರುತ್ತದೆ. ಹುಲಿ ಏನು ಮಾಡುತ್ತದೆ? ನಿರ್ಭಯರಾಗಿರುವವರಿಗೆ ಭಯ ಉತ್ಪನ್ನ ಮಾಡಿಬಿಡುತ್ತದೆ. ಸರ್ವಶಕ್ತಿವಂತ ಮಕ್ಕಳನ್ನು ನಿರಾಶ ಮಾಡಿಬಿಡುತ್ತದೆ. ಆ ರೀತಿ ಮಾಡಬೇಡಿ, ಬರಲು ಬಿಡಬೇಡಿ. ಡಬಲ್ ಲಾಕ್ ಹಾಕಿಯೇ ಇಟ್ಟುಕೊಳ್ಳಿ. ಈ ವರ್ಷದಲ್ಲಿ ಯಾರಿಗೂ ಬರಲು ಬಿಡಬೇಡಿ. ಈ ವರ್ಷ ಸರ್ವ ವಿಚಾರಗಳಿಂದ ಮುಕ್ತ ವರ್ಷವನ್ನು ಆಚರಿಸಿ. ಮುಕ್ತಿ ವರ್ಷ. ಯಾವಾಗ ಈ ಮುಕ್ತಿ ವರ್ಷವನ್ನು ಆಚರಿಸುತ್ತೀರಿಯೋ ಆಗ ಮುಕ್ತಿಧಾಮಕ್ಕೆ ಹೋಗುತ್ತೀರ. ಇದಕ್ಕಾಗಿ ಏನು ಮಾಡುತ್ತೀರ?
ಬಹಳ ಚಿಕ್ಕದಾದ ವಿಚಾರವಿದೆ, ದೊಡ್ಡ ವಿಚಾರವಲ್ಲ. ಬಾಪ್ದಾದ ಕೇವಲ ಚಿಕ್ಕದಾದ ಸ್ಲೋಗನ್ ಕೊಡುತ್ತಿದ್ದಾರೆ, ಸಫಲ ಮಾಡಿ ಸಫಲತೆ ಹೊಂದಿ. ಅರ್ಥವಾಯಿತೆ? ಸಫಲ ಮಾಡಿ ಸಫಲತೆ ಪಡೆಯಿರಿ. ಏನನ್ನು ಸಫಲ ಮಾಡಬೇಕು? ನಿಮ್ಮ ಬಳಿ ಏನೆಲ್ಲವೂ ಇದೆಯೋ, ತನ್ನದ್ದೇನೋ ಆಸ್ತಿ ಇದೆಯಲ್ಲವೇ? ಸಮಯ, ಸಂಕಲ್ಪ, ಶ್ವಾಸ ಅಥವಾ ತನು ಮನ ಧನವನ್ನು ಸಫಲ ಮಾಡಿ, ವ್ಯರ್ಥವಾಗಿ ಕಳೆದುಕೊಳ್ಳಬೇಡಿ. ಕಠಿಣ ಪರಿಸ್ಥಿತಿಗಾಗಿ ಸಂಭಾಲನೆ ಮಾಡಿ ಇಟ್ಟುಕೊಳ್ಳಬೇಡಿ. ಸಂಕಲ್ಪವನ್ನೂ ಸಫಲ ಮಾಡಿ. ಒಂದೊಂದು ಸಂಕಲ್ಪ ನಿಮ್ಮ ಆಸ್ತಿಯಾಗಿದೆ. ಹೇಗೆ ಸ್ಥೂಲ ಧನ ಆಸ್ತಿಯಾಗಿದೆಯೋ ಹಾಗೆ ಸೂಕ್ಷ್ಮ ಪ್ರಾಪರ್ಟಿ ಸಮಯ, ಶ್ವಾಸ, ಸಂಕಲ್ಪವಾಗಿದೆ. ಒಂದು ಸಂಕಲ್ಪವು ವ್ಯರ್ಥವಾಗಿ ಹೋಗಬಾರದು, ಸಫಲವಾಗಬೇಕು. ಮನಸ ಸೇವೆಯ ಮೂಲಕವಾಗಲಿ, ವಾಚಾದ ಮೂಲಕವಾಗಲಿ, ಕರ್ಮದ ಮೂಲಕವಾಗಲಿ ಸಫಲ ಎಷ್ಟು ಮಾಡಿದ್ದೇನೆ ಎಂಬುದನ್ನು ಪರಿಶೀಲನೆ ಮಾಡಿಕೊಳ್ಳಿ. ಜಮಾ ಎಷ್ಟು ಮಾಡಿಕೊಂಡೆ ಮತ್ತು ಬಾಪ್ದಾದ ಈ ವರ್ಷದಲ್ಲಿ ಸಫಲ ಮಾಡಿ ಹಾಗೂ ಪದುಮ ಪಟ್ಟಿನಷ್ಟು ಸಫಲತೆಯ ಅನುಭವ ಮಾಡಿ ಎಂಬ ವಿಶೇಷ ವರದಾನ ನೀಡುತ್ತಿದ್ದಾರೆ. ಈ ಪ್ರತ್ಯಕ್ಷ ಫಲವನ್ನು ಸಹಜವಾಗಿ ಪ್ರಾಪ್ತಿ ಮಾಡಿಕೊಳ್ಳಬಹುದು ಕೇವಲ ಸತ್ಯ ಹೃದಯದಿಂದ. ಸತ್ಯ ಹೃದಯದ ಮೇಲೆ ಮುಗ್ಧನಾಥ ತಂದೆ ಬಹಳ ಸಹಜವಾಗಿ ರಾಜಿಯಾಗುತ್ತಾರೆ. ಆದ್ದರಿಂದ ಸಫಲ ಮಾಡಿ. ಜ್ಞಾನಧನ, ಶಕ್ತಿಗಳ ಧನ, ಗುಣಗಳ ಧನವನ್ನು ಪ್ರತಿ ಸಮಯ ಸಫಲ ಮಾಡಿ. ಸಫಲ ಮಾಡಲು ಬರುತ್ತದೆಯೋ ಅಥವಾ ದೂರ ಸರಿಸುವುದು ಅಥವಾ ಸಂಭಾಲನೆ ಮಾಡುವುದು ಬಹಳ ಬರುತ್ತದೆಯೋ? ದೂರ ಸರಿಸಬೇಡಿ, ತೊಡಗಿಸಿ. ಇದ್ದಕ್ಕಿದ್ದಂತೆ ಎಲ್ಲವೂ ಆಗಬೇಕು, ಸದಾ ತಯಾರಾಗಿರಬೇಕು ಎಂದು ಹೇಳುತ್ತೀರ ಅಂದ ಮೇಲೆ ಏನೆಲ್ಲವೂ ಇದೆಯೋ ಅದನ್ನು ಸಫಲ ಮಾಡಿ. ಬಾಪ್ದಾದರವರಿಗೆ ಬೇಕಿಲ್ಲ, ತನಗಾಗಿ ಜಮಾ ಮಾಡಿಕೊಳ್ಳಿ. ಬಾಪ್ದಾದ ಅಂತೂ ದಾತನಾಗಿದ್ದಾರೆ. ಆದರೆ ಸಫಲ ಮಾಡುವುದು ಅಂದರೆ ಜಮಾ ಮಾಡಿಕೊಳ್ಳುವುದು. ಏಕೆಂದರೆ ಬಾಪ್ದಾದರವರು ಸಮಯ ಪ್ರಮಾಣವಾಗಿ ಜಮಾದ ಖಾತೆಯನ್ನು ನೋಡಿದರು. ಪ್ರತಿಯೊಬ್ಬರೂ ಮಕ್ಕಳ ಜಮಾದ ಖಾತೆ ಬಾಪ್ದಾದರವರ ಬಳಿ ಇದೆ. ಅಂದ ಮೇಲೆ ಜಮಾದ ಖಾತೆಯಲ್ಲಿ ಏನನ್ನು ನೋಡಿದಿರಿ? ನಮ್ಮದು ಇದು ಸಹ ಜಮವಿದೆ, ಇದು ಸಹ ಜಮವಿದೆ. ಹೊರಗಿನಿಂದ ಜಮಾದ ಖಾತೆಯನ್ನು ಬಹಳ ವರ್ಣನೆ ಮಾಡುವ ಮಕ್ಕಳು ಸಹ ಬಹಳವಿದ್ದಾರೆ. ಆದರೆ ತಂದೆಯ ಜಮಾದ ಖಾತೆಯಲ್ಲಿ ಏನು ಎಷ್ಟು ಹೇಳುತ್ತಾರೆಯೋ ತಿಳಿದುಕೊಳ್ಳುತ್ತಾರೆಯೋ ಅದರಲ್ಲಿ ಬಹಳ ಕಡಿಮೆ ಜಮಾ ಇದೆ. ಏಕೆ? ಅದೇ ಮೊದಲ ಪಾಠ, ನಾನು ಮತ್ತು ನನ್ನತನ.
ನಾನು ಮಾಡಿದೆ, ಇದೇ ನನ್ನ ಸೇವೆ, ಇದು ನನ್ನ ಕಾರ್ಯವಾಗಿದೆ. ಅಂದ ಮೇಲೆ ಜಮಾ ಮಾಡಿಕೊಳ್ಳುವ ಸಮಯದಲ್ಲಿ ಜಮಾ ಮಾಡುತ್ತಿದ್ದೇವೆ ಎಂದು ಅವರು ತಿಳಿದುಕೊಳ್ಳುತ್ತಾರೆ. ಆದರೆ ಅದು ಆಟೋಮ್ಯಾಟಿಕಲಿ ಜಮಾದ ಖಾತೆಯಿಂದ ಹೋಗಿ ವ್ಯರ್ಥದ ಖಾತೆಯಲ್ಲಿ ಜಮಾ ಆಗುತ್ತದೆ. ಆಟೋಮ್ಯಾಟಿಕ್ ಸೂಕ್ಷ್ಮ ಮೆಷಿನರಿ ಇದಾಗಿದೆ. ಬಾಬಾ ಅವರು ಮಾಡಿಸಿದರು, ಬಾಬಾ ಅವರ ಸೇವೆಯಾಗಿದೆ, ನನ್ನ ಸೇವೆಯಲ್ಲ. ನಾನು ಮಾಡಿದೆ ಅಲ್ಲ. ವರ್ಣನೆ ಮಾಡಬೇಡಿ. ನಾನು ಇದನ್ನು ಮಾಡಿದೆ, ನಾನು ಇದನ್ನು ಮಾಡುತ್ತೇನೆ, ನಾನು ಇದನ್ನು ಮಾಡುತ್ತೇನೆ, ಈ ನಾನು ನಾನು ಇಲ್ಲ. ಬಾಬಾ ಬಾಬಾ ಎಂದು ಹೇಳಿದಾಗ ಪದುಮಪಟ್ಟು ಜಮಾ ಆಗುತ್ತದೆ. ಮತ್ತು ನಾನು ನನ್ನದು ಎಂದು ಹೇಳಿದರೆ ಟ್ರಾನ್ಸ್ಫರ್ ಆಗಿ ವ್ಯರ್ಥದ ಖಾತೆಯಲ್ಲಿ ಜಮಾ ಆಗುತ್ತದೆ. ಈ ಆಟೋಮ್ಯಾಟಿಕ್ ಮೆಷಿನರಿ ಬಹಳ ವೇಗವಾಗಿದೆ, ತಾವು ಜನರಿಗೆ ಗೊತ್ತಾಗುವುದೂ ಇಲ್ಲ. ಇದರ ಪರಿಶೀಲನೆಯನ್ನು ಸಹ ಬಹಳ ಸತ್ಯ ಹೃದಯದಿಂದ ನನ್ನತನದಿಂದ ಭಿನ್ನರಾಗಿ ಮಾಡಿಕೊಳ್ಳುವವರು ಮಾಡಬಹುದು. ಯಾವಾಗ ತಾವು ಆದಿರತ್ನ ಆದಿಯಲ್ಲಿ ಸ್ಥಾಪನೆಯಲ್ಲಿ ಹೊರಟವರು, ಸೇವೆಯಲ್ಲಿ ತಯಾರಾದವರು ಎಂದಾಗ ಏನು ಭಾವ ಇರುತ್ತಿತ್ತು, ಏನು ಮಾತು ಹೊರಡುತ್ತಿತ್ತು? ನನ್ನತನದ್ದು ಇತ್ತೆ. ಬಾಬಾ ಬಾಬಾ ಎಂದು ಹೇಳಿದಿರಿ, ಆದ್ದರಿಂದ ಬಾಬಾ ಅವರ ವಾರಸುದಾರರಾದಿರಿ. ಯಾರು ಇಂದು ಸೇವೆಯ ಆದಿಯಾದರೂ ಇವರು ಬಾಬಾ ಬಾಬಾ ಎನ್ನುವುದರ ಪ್ರಮಾಣವಾಗಿದ್ದಾರೆ. ಈಗ ಬಾಪ್ದಾದರವರ ಬಳಿ ವಾರಸುದಾರ ಕ್ವಾಲಿಟಿಯವರು ಬಹಳ ಕಡಿಮೆ ಬರುತ್ತಾರೆ. ಏಕೆ? ಬಾಬಾ ಮತ್ತು ನನ್ನತನ ಮಿಶ್ರಣವಾಗಿದೆ. ಆದ್ದರಿಂದ ಈ ವರ್ಷದಲ್ಲಿ ಬಾಪ್ದಾದ ತೆರೆದ ಹೃದಯದಿಂದ ವರದಾನ ನೀಡುತ್ತಿದ್ದಾರೆ. ಎಷ್ಟು ಜಮಾ ಮಾಡಿಕೊಳ್ಳಲು ಬಯಸುತ್ತೀರೋ ಅಷ್ಟನ್ನು ಮಾಡಿಕೊಳ್ಳಿ, ಮಾಡಿಕೊಳ್ಳಿ, ಮಾಡಿಕೊಳ್ಳಿ. ಸಫಲ ಮಾಡಿ, ಸಫಲತಾ ಮೂರ್ತಿಯಾಗಿ. ಒಳ್ಳೆಯದು. ಈಗ ಯಾವ ಉತ್ಸವವನ್ನು ಆಚರಿಸಿದಿರಿ? ರಜತ ಮಹೋತ್ಸವ. ರಜತ ಮಹೋತ್ಸವದವರು ಕೈ ಎತ್ತಿ. ಯಾರ ಮಹೋತ್ಸವವನ್ನು ಆಚರಿಸಲಾಯಿತು ಅವರು ಕೈ ಎತ್ತಿ. ಡಬಲ್ ಮಹೋತ್ಸವವನ್ನು ಆಚರಿಸಲಾಯಿತು, ಭಾರತದವರು ಹಾಗೆ ವಿದೇಶದವರು ಸಹ. ಒಳ್ಳೆಯದು. ಈ ಮಹೋತ್ಸವವನ್ನು ಆಚರಿಸುವುದು ಅಂದರೆ ತನಗೆ ತಾನು ಪರಿಪಕ್ವ ಪ್ರತಿಜ್ಞೆಯ ಸ್ಟ್ಯಾಂಪ್ ಹಾಕಿಕೊಳ್ಳುವುದು. ಸೆರೆಮನಿ ಆಚರಿಸಿದಿರಿ, ಬಾಪ್ದಾದವರಿಗೂ ದೃಶ್ಯ ಇಷ್ಟವಾಗುತ್ತದೆ. ಜೊತೆ ಜೊತೆಗೆ ಏನು ಸಂಕಲ್ಪ ಮಾಡುತ್ತೀರೋ ಅದನ್ನು ಆ ರೀತಿ ಆಲ್ಮೈಟಿ ಸರ್ಕಾರದ ಸ್ಟ್ಯಾಂಪ್ ಹಾಕಿಸಿ, ಯಾವುದರಿಂದ ಸದಾ ಅವಿನಾಶಿ ಅಟಲವಾಗಿರುತ್ತದೆ. ಆಚರಿಸುವುದು ಎಂದರೆ ಪ್ರತಿಜ್ಞೆಯನ್ನು ನಿಭಾಯಿಸುವುದು. ಅಂದ ಮೇಲೆ ಅಂತಹ ಪರಿಪಕ್ವ ಸ್ಟ್ಯಾಂಪ್ ಹಾಕಿಸಿಕೊಂಡಿದ್ದೀರಾ.
ಅಥವಾ ಕಚ್ಚಾ ಸ್ಟ್ಯಾಂಪ್ ಹಾಕಿಸಿಕೊಂಡಿದ್ದೀರೋ? ಪಕ್ಕಾ ಹಾಕಿಸಿಕೊಂಡಿದ್ದೀರಾ? ಈ ರಜತ ಮಹೋತ್ಸವದ ಕುಮಾರರು ಕೈಯನ್ನಂತೂ ಅಲುಗಾಡಿಸುತ್ತಿದ್ದಾರೆ. ಪರಿಪಕ್ವವಾಗಿ ಆಚರಿಸಿದಿರ? ಒಳ್ಳೆಯದು. ಈ ದೃಶ್ಯವನ್ನು ಮರೆತು ಬಿಡಬೇಡಿ. ಎಂದೇ ಆದರೂ ಏನೇ ನಿಶ್ಶಕ್ತತೆ ಬಂದಿತೆಂದರೆ ತನ್ನ ಉತ್ಸವದ ಫೋಟೋವನ್ನು ಮುಂದೆ ತಂದುಕೊಳ್ಳಿ. ಪ್ರತಿಯೊಬ್ಬರ ಫೋಟೋವನ್ನು ತೆಗೆಯುತ್ತೀರಾ ಅಲ್ಲವೇ? ಎಲ್ಲರಿಗೂ ಸಿಗುತ್ತದೆಯೇ? ಅಂದ ಮೇಲೆ ಹಾಗೇ ಫೋಟೋ ತೆಗೆಯಬೇಡಿ, ಅರ್ಥ ಸಹಿತವಾಗಿ ತೆಗೆಯಿರಿ. ಅಂತಹ ಯಾವುದೇ ಸಮಯ ಬಂದಾಗ ಫೋಟೋವನ್ನು ಮುಂದಿಟ್ಟುಕೊಳ್ಳಬೇಕು ಎಂಬುದಕ್ಕಾಗಿ ಫೋಟೋ ತೆಗೆಯಲಾಗುತ್ತದೆ. ಸಮಯದಲ್ಲಿಯೂ ನೆನಪಿಗೆ ಬಾರದಂತೆ ಅಲಮಾರಿಯಲ್ಲಿ ಮುಚ್ಚಿಟ್ಟು ಬಿಡುವುದು ಎಂದಲ್ಲ. ಇದು ಎಲ್ಲದಕ್ಕಿಂತ ದೊಡ್ಡ ಉಡುಗೊರೆಯಾಗಿದೆ. ಇದು ಸ್ಮೃತಿ ತರಿಸುವ ಗುರುತಾಗಿದೆ. ಒಳ್ಳೆಯದು. ಡಬಲ್ ವಿದೇಶಿಯರು ಏನು ಚಮತ್ಕಾರ ಮಾಡುತ್ತೀರ? ಡಬಲ್ ವಿದೇಶಿಗಳು ಅಂತಹ ಚಮತ್ಕಾರ ಮಾಡಿ ತೋರಿಸಿ, ಯಾವುದರಿಂದ ಭಾರತಕ್ಕಾಗಿ ಮೈಕ್ ಆಗುವಂತಹ ಆತ್ಮಗಳಿಗೆ ಸಂದೇಶ ಕೊಡಲು ಆಗಬೇಕು. ಏಕೆಂದರೆ ಭಾರತದ ಮೈಕ್ನದ್ದು ಸಹ ಪ್ರಭಾವವಿದೆ, ಆದರೆ ವಿದೇಶದ ಮೈಕ್ನ ಪ್ರಭಾವ ಡಬಲ್ ಆಗಿ ಬೀರುತ್ತದೆ. ಅಂದ ಮೇಲೆ ಡಬಲ್ ಫಾರಿನರ್ಸ್ ಅಂತಹ ಮೈಕನ್ನು ತಯಾರು ಮಾಡಬೇಕು. ಮಾಡುತ್ತೀರಾ? ಮುಂದಿನ ವರ್ಷ ಮೈಕ್ ಬರಬೇಕು. ಕೇವಲ ಭಾಷಣ ಮಾಡಿ ಹೊರಟು ಹೋಗಲಿ ಎಂದಲ್ಲ, ಸಂಬಂಧದಲ್ಲಿ ಸಮೀಪವಿರಲಿ. ಭಲೆ ಜ್ಞಾನ ಯೋಗದಲ್ಲಿ ನಿಯಮಿತವಾಗಲಿಲ್ಲ ಎಂದರೂ ಸತ್ಯವಾಗಿಯೂ ಇದು ಈಶ್ವರೀಯ ಕಾರ್ಯವಾಗಿದೆ ಹಾಗೂ ಈ ರೀತಿ ಜೀವನ ಮಾಡಿಕೊಳ್ಳಬೇಕು. ಆದರೆ ನನ್ನಲ್ಲಿ ಧೈರ್ಯ ಕಡಿಮೆ ಇದೆ, ಅದರಲ್ಲಿಯೂ ಏನು ಪರವಾಗಿಲ್ಲ. ಅನ್ಯರ ನಿಮಿತ್ತ ಮೈಕಾಗತ್ತಾ ಆಗತ್ತಾ ಸ್ವಯಂ ಆಗಿಯೇ ಬಿಡುತ್ತಾರೆ. ಆ ರೀತಿ ನೇರವಾಗಿ ವಿದ್ಯಾರ್ಥಿ ಆಗುವುದಿಲ್ಲ, ಆದರೆ ಸೇವೆಯ ಬಲದಿಂದ ಅನ್ಯರಿಗೆ ನಿಮಿತ್ತರಾಗುತ್ತಾರೆ, ಅದರ ಪ್ರಭಾವದಿಂದ ಆಗುತ್ತಾರೆ. ಅಂದ ಮೇಲೆ ಡಬಲ್ ವಿದೇಶಿಗರು ಕೇಳಿಸಿಕೊಂಡಿರ, ಯಾವ ದೇಶ ನಿಮಿತ್ತವಾಗುತ್ತದೆ ಎಂದು ಈಗ ನೋಡುತ್ತೇನೆ. ಯಾವುದೇ ದೇಶ ನಿಮಿತ್ತವಾಗಲಿ, ನಂತರ ಅವರಿಗೆ ಅವಾರ್ಡ್ ಕೊಡುತ್ತೇವೆ. ಸರ್ವ ನವಯುಗದ ವಿಶ್ವ ಅಧಿಕಾರಿ ನವಜೀವನದ ಮೂಲಕ ವಿಶ್ವ ಪರಿವರ್ತಕ ಆತ್ಮಗಳಿಗೆ ಸದಾ ಸಫಲ ಮಾಡುವುದರಿಂದ ಸಫಲತಾ ಮೂರ್ತಿಯಾಗುವಂತಹ ಆತ್ಮಗಳಿಗೆ ಸದಾ ತಾನು ಮಾಡಿರುವ ಪ್ರತಿಜ್ಞೆಗಳಿಗೆ ಸಾಕಾರ ಸ್ವರೂಪ ನೀಡುವಂತಹ ಅಚಲ ಅಖಂಡ ಸ್ವರೂಪ ಆತ್ಮಗಳಿಗೆ ಸದಾ ಉತ್ಸವದಲ್ಲಿದ್ದು ಅನ್ಯರಿಗೂ ಉತ್ಸವದ ಮೂಲಕ ಉತ್ಸಾಹ ತರಿಸುವಂತಹ ಆತ್ಮಗಳಿಗೆ ಬಾಪ್ದಾದರವರ ಹೊಸ ವರ್ಷ ಮತ್ತು ಹೊಸ ಯುಗದ ಸ್ಥಾಪನೆಯ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಜೊತೆ ಜೊತೆಗೆ ಧೈರ್ಯವಿಟ್ಟುಕೊಂಡು ಸರ್ವ ಮಕ್ಕಳು ಮುಂದುವರಿಯುವಂತಹ ಧೈರ್ಯವುಳ್ಳ ಮಕ್ಕಳು ಹಾಗೂ ತಂದೆಯ ಸಹಕಾರ ಅಂತಹ ಸರ್ವ ಮಕ್ಕಳಿಗೂ ಬಾಪ್ದಾದರವರ ಸವಿನೆನಪು ಮತ್ತು ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ರಾತ್ರಿ ಹನ್ನೆರಡು ಗಂಟೆಯ ನಂತರ ಬಾಪ್ದಾದರವರು ಎಲ್ಲ ಮಕ್ಕಳಿಗೂ ಪುನಃ ಹೊಸ ವರ್ಷದ ಶುಭಾಶಯ ನೀಡಿದರು. ಸರ್ವ ವಿಶ್ವದ ಮೂಲೆ ಮೂಲೆಯಲ್ಲಿ ವಿಶ್ವದ ನಾಲ್ಕು ದಿಕ್ಕಿನ ವಿಶೇಷ ನವಜೀವನದಲ್ಲಿರುವಂತಹ ಎಲ್ಲರಿಗೂ ನವ ವರ್ಷದ ಜೊತೆ ಜೊತೆಗೆ ನವಯುಗದ್ದೂ ಸಹ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಬ್ರಾಹ್ಮಣ ಮಕ್ಕಳಿಗಾಗಿ ಅಂತೂ ಪ್ರತಿದಿನ ಪ್ರತಿ ಕ್ಷಣ ಹೊಸದಾಗಿದೆ. ಅಂದ ಮೇಲೆ ಈಗ ಹಳೆ ವರ್ಷದ ಬೀಳ್ಕೊಡುಗೆ ಮತ್ತು ಹೊಸ ವರ್ಷದ ಶುಭಾಶಯವಾಗಲಿ. ಆ ರೀತಿ ಸದಾ ಪ್ರತಿ ಕ್ಷಣ ಏನೇ ಸಂಕಲ್ಪ ಮಾಡಿದರೂ, ಕರ್ಮ ಮಾಡಿದರೂ ಪ್ರತಿ ಕರ್ಮ ಸಂಕಲ್ಪ ಶುಭಾಶಯವುಳ್ಳದ್ದಾಗಿರಲಿ. ಯಾರೇ ಸಂಪರ್ಕದಲ್ಲಿ ಬಂದರೂ ಅವರು ಸದಾ ಶುಭಾಶಯ ಶುಭಾಶಯ ಎಂಬ ಹಾಡನ್ನು ಹಾಡುತ್ತಿರಲಿ. ಈ ಹೊಸ ವರ್ಷದಲ್ಲಿ ಎಲ್ಲರಿಗೂ ಯಾರೆಲ್ಲ ಸಿಕ್ಕುತ್ತಾರೋ ಅಥವಾ ಯಾರೆಲ್ಲ ಜೊತೆಯಲ್ಲಿರುತ್ತಾರೆಯೋ ಅವರುಗಳಿಗೆ ಸದಾ ಖುಷಿಯ ದಿಲ್ಖುಷ್ ಮಿಠಾಯಿಯನ್ನು ತಿನ್ನಿಸುತ್ತೀರಿ ಮತ್ತು ಸದಾ ಖುಷಿಯಲ್ಲಿ ಮನಸ್ಸಿನಿಂದ ನರ್ತನ ಮಾಡುತ್ತೀರಿ ಮತ್ತು ಸೇವೆಯಲ್ಲಿ ಎಲ್ಲರಿಗೂ ಖುಷಿಯ ಖಜಾನೆಯನ್ನು ತುಂಬಿ ತುಂಬಿ ಹಂಚುತ್ತೀರಿ. ಅಂದ ಮೇಲೆ ಅಂತಹ ಹೊಸ ಜೀವನ, ಹೊಸ ಹುಮ್ಮಸ್ಸು ಉತ್ಸಾಹದ ನಾಲ್ಕು ದಿಕ್ಕಿನ ಮಕ್ಕಳಿಗೆ ಹೊಸ ವರ್ಷದ ಜೊತೆ ಜೊತೆಯಲ್ಲಿ ಶುಭಾಶಯಗಳು, ಶುಭಾಶಯಗಳು. ಗುಡ್ ನೈಟ್ ಮತ್ತು ಗುಡ್ ಮಾರ್ನಿಂಗ್. ಅಚ್ಚ, ಓಂ ಶಾಂತಿ. ವರದಾನ: ದೃಢ ನಿಶ್ಚಯದ ಆಧಾರದ ಮೇಲೆ ಸದಾ ವಿಜಯಿಯಾಗುವಂತಹ ಬ್ರಹ್ಮ ತಂದೆಯ ಸ್ನೇಹಿ ಭವ. ದೃಢ ನಿಶ್ಚಯದ ಆಧಾರದ ಮೇಲೆ ಸದಾ ವಿಜಯಿಯಾಗುವಂತಹ ಬ್ರಹ್ಮ ತಂದೆಯ ಸ್ನೇಹಿ ಭವ. ಏನು ದೃಢ ನಿಶ್ಚಯ ಇಟ್ಟುಕೊಳ್ಳುತ್ತೀರೋ ಆಗ ನಿಶ್ಚಯದ ವಿಜಯ ಎಂದಿಗೂ ಬದಲಾಗಲು ಸಾಧ್ಯವಿಲ್ಲ. ಐದು ತತ್ವ ಅಥವಾ ಆತ್ಮಗಳು ಎಷ್ಟೇ ವಿರೋಧಿಸಲಿ, ಆದರೆ ಅವರು ವಿರೋಧಿಸುತ್ತಾರೆ ಮತ್ತು ತಾವು ಅಟಲ ನಿಶ್ಚಯದ ಆಧಾರದ ಮೇಲೆ ಸಮಾವೇಶ ಮಾಡಿಕೊಳ್ಳುವ ಶಕ್ತಿಯಿಂದ ಆ ವಿರೋಧವನ್ನು ಸಮಾವೇಶ ಮಾಡಿಕೊಳ್ಳುತ್ತೀರ. ಎಂದಿಗೂ ನಿಶ್ಚಯದಲ್ಲಿ ಏರುಪೇರಾಗಲು ಸಾಧ್ಯವಿಲ್ಲ. ಆ ರೀತಿ ಅಚಲರಾಗಿರುವಂತಹ ವಿಜಯಿ ಮಕ್ಕಳೇ ತಂದೆಯ ಸ್ನೇಹಿಯಾಗಿದ್ದಾರೆ. ಸ್ನೇಹಿ ಮಕ್ಕಳು ಸದಾ ಬ್ರಹ್ಮ ತಂದೆಯ ಭುಜಗಳಲ್ಲಿ ಸಮಾವೇಶವಾಗಿರುತ್ತಾರೆ. ಸ್ಲೋಗನ್: ಸರ್ವ ಖಜಾನೆಗಳ ಕೀಲಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕೆಂದರೆ ಪರಮಾತ್ಮ ಪ್ರೀತಿಯ ಅನುಭವಿಯಾಗಿ.
ಸರ್ವ ಖಜಾನೆಗಳ ಕೀಲಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕೆಂದರೆ ಪರಮಾತ್ಮ ಪ್ರೀತಿಯ ಅನುಭವಿಯಾಗಿ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ಪ್ರತಿ ವಿಚಾರದಲ್ಲಿ, ವೃತ್ತಿಯಲ್ಲಿ, ದೃಷ್ಟಿಯಲ್ಲಿ, ಕರ್ಮದಲ್ಲಿ ಭಿನ್ನತನದ ಅನುಭವವಾಗಲಿ. ಇವರು ಮಾತನಾಡುತ್ತಿದ್ದಾರೆ, ಆದರೆ ಭಿನ್ನ ಭಿನ್ನ ಪ್ರಿಯ ಪ್ರಿಯ ಎನಿಸುತ್ತದೆ. ಆತ್ಮಿಕ ಪ್ರೀತಿ. ನಂಬರ್ ಒನ್ ಬ್ರಹ್ಮನ ಆತ್ಮದ ಜೊತೆಯಲ್ಲಿ ತಾವೆಲ್ಲರೂ ಸಹ ಫರಿಷ್ಠ ಆಗಿ ಪರಮಧಾಮಕ್ಕೆ ಹೋಗಬೇಕು. ಅಂದ ಮೇಲೆ ಮನಸ್ಸಿನ ಏಕಾಗ್ರತೆಯ ಮೇಲೆ ಗಮನ ನೀಡಿ. ಆಜ್ಞೆಯಿಂದ ಮನಸ್ಸನ್ನು ನಡೆಸಿ.
ಓಂ ಶಾಂತಿ.